ಎಲ್ರಿಗೂ ನಮಸ್ಕಾರ, Magadikala ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ಹಾಗೆ ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಅಕ್ಕಿ ತಮಟ, ಹಸಿ ಅಕ್ಕಿ ತಮಟನ ಯಾವ ರೀತಿ ತುಂಬ ಸಿಂಪಲ್ಲಾಗಿ ಹಾಗೆ ಈಸಿಯಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಆಲೆ ಎಳ್ಳುಂಡೆ ಮಾಡಿರೋ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗೆ ಈಗ ಅಕ್ಕಿ ತಮಟ, ಹಸಿ ಅಕ್ಕಿ ತಮಟನ ಹೇಗೆ ಸಿಂಪಲ್ಲಾಗಿ ಮಾಡ್ಕೊಬೋದು, ಹಾಗೆ ಮತ್ತು ಅಕ್ಕಿ ತಮಟ ಯಾವಾಗಲೂ ಮಾಡಬೇಕಾದ್ರೆ ನಾವೆಲ್ಲ ಮಾಡಿದ ತಕ್ಷಣ ಒಂದು ಸ್ವಲ್ಪ ಗಟ್ಟಿ ಇರುತ್ತೆ, ಆಮೇಲೆಲ್ಲ ನೀರು ಥರ ಹರ್ಕೊಂಡೋಗುತ್ತೆ ಅಂತ ಹೇಳ್ತಾರಲ್ವ, ತುಂಬಾ ಚೆನ್ನಾಗಿ ಮಾಡ್ಬೋದು ಫ್ರೆಂಡ್ಸ್. ನಾನು ಹೇಳೋ ರೀತಿಲಿ ನೀವು ಹಸಿ ಅಕ್ಕಿ ತಮಟನ ಮಾಡಿದ್ರೆ ತುಂಬ ಚೆನ್ನಾಗಿ ನೀರು ಆಗದಂಗೆ 8 ದಿವಸ ಆದಮೇಲೂ ಅದೇ ರೀತಿ ಇಡ್ಬೋದು, ಆ ರೀತಿ ಮಾಡ್ಬೋದು. ನೋಡಿ, ನಾನು ಇವಾಗ 6 ದಿವಸ ಆಗಿದೆ, ಒಂದೇ ಒಂದು ತಮಟ ಉಳಿದಿದೆ. ಎಲ್ಲ ನಾನು ಮಾಡಿರೋದೆಲ್ಲ ಖಾಲಿಯಾಗಿದೆ, ಒಂದು ತಮಟ ಉಳಿದಿದೆ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಮಾಡಿದ್ದು ಯಾವ ರೀತಿ ಇತ್ತೋ ಅದೇ ರೀತಿ ಇದೆ ಹಸಿ ಅಕ್ಕಿ ತಮಟ. ನಾಗರ ಪಂಚಮಿಗೆ ನಾವು ಬಾಗಿಣಕ್ಕೆಲ್ಲನ ಮಾಡ್ತಾ ಇರ್ತೀವಲ್ಲ, ಆಗ ನಾವು ಹಸಿ ಅಕ್ಕಿ ತಮಟನ ಮಾಡಿದಾಗ ಎಲ್ಲನ ಒಂದು ಸ್ವಲ್ಪ ಹರಿದು ಹೋಗ್ತಾ ಇರುತ್ತೆ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಯಾವ ರೀತಿ ಅರಿದಾಗೆ ಮಾಡಬಹುದು ಅಂತಂದ್ಬಿಟ್ಟು, ನೀರು ತುಂಬ ಜಾಸ್ತಿ ಹಾಕಿದ್ರೆ ಅರಿಯುತ್ತೆ, ಏನು ಕರಿಯುತ್ತೆ ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ಲು ನೋಡಿ, ಗೊತ್ತಾಗುತ್ತೆ ಯಾವ ರೀತಿ ಸಿಂಪಲಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು. ಬನ್ನಿ, ತಡ ಯಾಕೆ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 1/4 kg ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಣಗಿಸ್ಬೇಕಾಗುತ್ತೆ. ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು. ಅದನ್ನು ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಬೋದು. ಮಿಕ್ಸಿಲಿ ಬೇಕಾದ್ರೂ, ಇಲ್ಲಾಂದರೆ ಮಿಲ್ಗೆ ಹಾಕಿಸ್ಕೊಂಬರ್ಬೋದು. ನಾನು 1/4 kg ಅಕ್ಕಿ ಹಿಟ್ಟಿಗೆ ಒಂದು 100 ಗ್ರಾಮು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನೂ ಅಷ್ಟೇ ಪುಡಿ ಮಾಡಿರೋದನ್ನ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕಾಗುತ್ತೆ. ಒಂದು 1/4 kg ಅಕ್ಕಿ ಹಿಟ್ಟು 100 ಗ್ರಾಮ್ ಬೆಲ್ಲನ ಚೆನ್ನಾಗಿ ನೋಡಿ ಒಂದು 2 ನಿಮಿಷಗಳ ಕಾಲ ನಾವು ಮಿಕ್ಸಿ ಜಾರಲ್ಲಿ ಆಡಿಸ್ಕೊಳೋದ್ರಿಂದ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಮಿಕ್ಸಿ ಜಾರಲ್ಲಂತೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಒಂದೇ ಸಲ ನಾವು ಎರಡನ್ನು ಹಾಕ್ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಬೆಲ್ಲ ಹಾಕ್ಬಿಟ್ಟು ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಷ್ಟೇ ಪೌಡ್ರ್ ಮಾಡ್ಕೊಂಡ್ರು ಬೆಲ್ಲನ ಮಿಕ್ಸಿಗೆ ಹಾಕ್ಕೊಂಡ್ರೇ ಅದು ಚೆನ್ನಾಗಿ ಪೌಡ್ರ್ ಆಗೋದು, ಹೊಂದ್ಕೊಳೋದು. ಹಾಗಾಗಿ ನೋಡಿ, ಈಗ ಒಂದು 2ರಿಂದ 3 ನಿಮಿಷ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದಮೇಲೆ ಇವಾಗ ಒಂದು ಬಾಣಲಿಗೆ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಆದಷ್ಟು ನೋಡಿ ಈಗ ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕ್ಕೊಬೇಡಿ, ಮತ್ತು ಚುಮ್ಕಿಸ್ಕೊಬೇಕಷ್ಟೇ. ಒಂದು 3ರಿಂದ 4 ಡ್ರಾಪ್ಸ್ ಹಾಕ್ಕೊಂಡು ಹಾಕ್ಕೊಂಡು ನಾವು ಚೆನ್ನಾಗಿ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ಜಾಸ್ತಿ ನೀರು ಹಾಕ್ಕೊಬೇಡಿ. ನಾನು ತೊಗೊಂಡಿರೋದು 10ರಿಂದ 15 ml ನೀರು ಅಷ್ಟೇ. ಇಷ್ಟು 350 ಗ್ರಾಮ್ ಇದೆ ಬೆಲ್ಲ ಮತ್ತು ಅಕ್ಕಿ ಹಿಟ್ಟು, ಅದಕ್ಕೆ ಅಷ್ಟೇ ml ನೀರು ತೊಗೊಂಡಿರೋದು. ನೋಡಿಕೊಂಡು ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಬೇಕು ಅನಿಸಿದ್ರೆ ಮಾತ್ರ ನೀರು ಹಾಕ್ಕೊಬೇಕಾಗುತ್ತೆ. ನೋಡಿ, ಒಂದು 10 ml ಮಾತ್ರ ನೀರು ಹಾಕಿದ್ದೀನಿ. ಮತ್ತೆ ನೀರು ಬೇಕು ಅಂತ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು 3ರಿಂದ 4 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಉಂಡೆ ಕಟ್ತಾಯಿದ್ದೀನಿ. ಉಂಡೆ ಕಟ್ಬೋದು. ಇವಾಗ ಒಂದು ಸ್ವಲ್ಪ ಗಟ್ಟಿಯಾಗಿದೆ ಅಂತಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈಗ ಮತ್ತೆ ಇನ್ನೊಂದು 3ರಿಂದ 4 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಕ್ಕಿ ಮತ್ತು ಬೆಲ್ಲ ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಬೇಕು ಅನಿಸಿದ್ರೆ ಮಾತ್ರ, ತುಂಬ ಡ್ರೈ ಇದ್ದರೆ ಬೇಕು ಅನಿಸಿದ್ರೆ ಮಾತ್ರ ನೀರು ಹಾಕ್ಕೊಳ್ಳಿ. ಯಾಕೆಂದರೆ ಈ ಅಕ್ಕಿ ಹಿಟ್ಟು ಜಾಸ್ತಿ ನೀರನ್ನು ತೊಗೊಂಡಿರೋದಿಲ್ಲ. ಚೆನ್ನಾಗಿ ನಾವು ತೊಳೆದ್ಬಿಟ್ಟು ನೆನೆಸಿರೋದನ್ನ ತೊಳೆದ್ಬಿಟ್ಟು ಒಣಗಿಸಿರ್ತೀವಲ್ಲ, ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿರುತ್ತೆ, ಅಲ್ಲೇ ನೀರನ್ನು ತಗೊಂಡಿರುತ್ತಲ್ವ, ಅದೇ ಕಾರಣಕ್ಕೆ ನಾವು ಅಕ್ಕಿ ತಮಟ ಮಾಡಿದಾಗ ನೀರು ಜಾಸ್ತಿ ನಾವು ತಗೊಳೋದಿಲ್ಲ, ನೀರು ಆವಾಗ ಡ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಹರ್ಕೊಂಡೋಗೋದು ನಾವು ತಮಟ ಕಲಿಸಿದಾಗ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಮತ್ತು ಚುಮ್ಕಿಸ್ಕೊಳ್ಳಿ, ಏಕೆಂದರೆ ನೆಂದಕ್ಕಿ ತಮಟ ಅಂತ ಮೊದಲೇ ಹೇಳಿರ್ತೀವಿ, ಯಾವಾಗ ಮಾಡಿದ್ರೂ ಹರ್ಕೊಂಡು ಹೋಗ್ತಾ ಇರ್ತದೆ ಅಂತ ಹೇಳ್ತಾ ಇರ್ತೀವಲ್ಲ, ಇದೇ ಕಾರಣಕ್ಕೆ ಅಕ್ಕಿ ಚೆನ್ನಾಗಿ ನೆಂದಿರುತ್ತಲ್ವ, ನಾವು ಮಿಲ್ಗೆ ಹಾಕಿಸ್ಕೊಂಬಂದಿರಲಿ, ಇಲ್ಲಾಂದರೆ ಮಿಕ್ಸಿಗೆ ಹಾಕಿಸ್ಕೊಂಡು ಹಾಕಿ ಪೌಡ್ರ್ ಮಾಡಿಕೊಂಡ್ರು ಜಾಸ್ತಿ ನೀರನ್ನು ಎಳ್ಕೊಳೋದಿಲ್ಲ. ಅದೇ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಜಾಸ್ತಿ ನೀರು ಹಾಕ್ಕೊಂಡು ಕಲ್ಸೋಕೆ ಹೋಗ್ಬೇಡಿ, ಬರೀ ಚುಮ್ಕಿಸ್ಕೊಳ್ಳಿ. ಆ ಚುಮ್ಕಿಸ್ಕೊಳೋದ್ರಿಂದ ಉಂಡೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ತೊಗೊಂಡಿರುತ್ತಲ್ವ, ಅಷ್ಟು ಮಾತ್ರ ನೀರು ಹಾಕ್ಕೊಬೇಕಾಗುತ್ತೆ. ತುಂಬ ಗಟ್ಟಿ ಇದೆ ಅಂತಂದ್ಬಿಟ್ಟು ಆವಾಗ ನೀರು ಹಾಕಿದ್ರೆ ನಾವು ಒಂದು 10 ನಿಮಿಷ ಮಿಕ್ಸ್ ಮಾಡಿ ಉಂಡೆ ಮಾಡಿರ್ತೀವಲ್ಲ, ಆವಾಗಲೇ ಹರ್ಕೊಂಡು ಬಂದ್ಬಿಡುತ್ತೆ. ನಾವು ಈ ಅಕ್ಕಿ ತಮಟನ ಬಾಗ್ನಕ್ಕೆ, ನಾಗರ ಪಂಚಮಿಗೆ, ಹಾಗೆ ಗಂಗಮ್ಮನ ಮಾಡಬೇಕಾದ್ರೆಲ್ಲನ ಮಾಡ್ತಾ ಇರ್ತೀವಿ. ಆ ಪೂಜೆ ಮಾಡೋದ್ರೊಳಗಡೆನೆ ಹರ್ಕೊಂಬಂದ್ಬಿಡುತ್ತೆ. ಮುತ್ತೈದೆಯರಿಗೆ ಕೊಡೋದಕ್ಕೆ ಆಗೋದಿಲ್ಲ, ಅಷ್ಟು ಹರಿತಾ ಇರುತ್ತೆ. ಅದಕ್ಕೋಸ್ಕರ ಹೇಳೋದು, ಜಾಸ್ತಿ ನೆನೆಸ್ಬಿಟ್ಟು ನಾವು ಅಕ್ಕಿನ ನೆನೆಸ್ಬಿಟ್ಟು ಹಾಕಿರೋದ್ರಿಂದ, ಪೌಡ್ರು ಮಾಡಿರೋದ್ರಿಂದ, ಹಾಗಾಗಿ ಮೊದಲೇ ನೆಂದಿರುತ್ತಲ್ವ ಪೌಡ್ರೆಲ್ಲನ, ಅದಕ್ಕೋಸ್ಕರ ಅದು ನೀರನ್ನು ತಗೊಳೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಆದಷ್ಟು ಚುಮ್ಕಿಸ್ಕೊಂಡು ಅಕ್ಕಿ ತಮಟ ಮಾಡಿದ್ರೆ ನೀವು 8 ದಿವಸ ಅಲ್ಲ 15 ದಿವಸ ಇಟ್ಟರೂ ಅದು ಉಂಡೆ ಥರನೇ ಇರುತ್ತೆ. ನೋಡಿ, ನಾವು ಉಂಡೆ ಬೇಕಾದರೂ ಮಾಡ್ಕೊಬೋದು, ಮಿತ್ತಿಗೆ ಬೇಕಾದ್ರೂ ಮಾಡ್ಕೊಬೋದು. ನಾನಿಲ್ಲೊಂದು 10ರಿಂದ 12 ಮಾಡ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು. ಮಕ್ಕಳೆಲ್ಲ ತಿಂತಾರಲ್ಲ ಅಂತಂದ್ಬಿಟ್ಟು ಮಾಡಿರೋದು. ನಾವು ಪೂಜೆಗಿಡಬೇಕಾದ್ರೆ 5, 9 ಇಲ್ಲಾಂದರೆ 3 ಇಷ್ಟು ಇಟ್ಕೊತಾರೆ. ನೋಡಿ, ಎಷ್ಟು ಸುಲಭವಾಗಿ ಇಷ್ಟು ಈಸಿಯಾಗಿ ಅಕ್ಕಿ ತಮಟನ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಟಿಪ್ಸ್ ಮೂಲಕ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಮಾಡಬೇಕಾದ್ರೆ ಇದೇ ರೀತಿ ಮಾಡ್ಕೊಳ್ಳಿ, ನೆನ್ಪಿಟ್ಕೊಂಡು ಮಾಡ್ಕೊಳ್ಳಿ. ಆವಾಗ ನೀಟಾಗಿ ನಾವು ಉಂಡೆನ ಕಟ್ಕೊಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನಾನು ಕೊಟ್ಟಿರೋ ಟಿಪ್ಸೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ನೋಡಿ, ಒಂದು 10ರಿಂದ 12 ಮಾಡ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಪೂಜೆಗೆ ಇಟ್ಕೊಂಡು ಆಮೇಲೆ ತಿನ್ಕೊಬೋದು.
ನಾವು ನೀರು ಹಾಕಿರ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಫ್ರಿಡ್ಜಲ್ಲೆಲ್ಲ ಇಟ್ಕೊಂಡು ಒಂದು 5ರಿಂದ 6 ದಿವಸ ಹೀಗೆ ಇರುತ್ತೆ, ಏನಾಗೋದಿಲ್ಲ. ಆಮೇಲೆ ಇನ್ನು ಜಾಸ್ತಿ ದಿನ ಇಡಬೇಕು ಅಂದರೆ ಫ್ರಿಡ್ಜಲ್ಲಿ ಇಟ್ಕೊಬೇಕಾಗುತ್ತೆ. ಬಾಗಿಣ ಕೊಡಬೇಕಾದ್ರೆ ನಾಗರ ಪಂಚಮಿಗೆ ಹಾಗೆ ಗಂಗಮ್ಮನ ಮಾಡಬೇಕಾದ್ರೆ ಅಕ್ಕಿ ತಮಟ ಮತ್ತು ಎರಳನ್ನು ಮಾಡೇ ಮಾಡಿರ್ತಾರೆ, ಎಳ್ಳುಂಡೆನ. ಅದನ್ನು ನಾನು ತುಂಬ ಸಿಂಪಲ್ಲಾಗಿ ಸರಳವಾಗಿ ಟಿಪ್ಸ್ ಮೂಲಕ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ನಾನು ಕೊಟ್ಟಿರೋ ಟಿಪ್ಸು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನೀವು ಬಾಗಿನ ಕೊಡಬೇಕಾದ್ರೆ, ನಾಗರ ಪಂಚಮಿ ಮಾಡಬೇಕಾದ್ರೆ, ಹಾಗೆ ಗಂಗಮ್ಮನ ಮಾಡಬೇಕಾದ್ರೆ ಈ ರೀತಿ ಅಕ್ಕಿ ತಮಟನ ಮಾಡೇ ಮಾಡಿರ್ತಾರಲ್ಲ, ಅದನ್ನು ನೆನ್ಪಿಟ್ಕೊಂಡು ಇದೇ ರೀತಿ ಮಾಡಿ ನೋಡಿ. ಈ ವಿಡಿಯೋದಲ್ಲಿ ಯಾವ ರೀತಿ ನಾನು ಟಿಪ್ಸ್ನ ಕೊಟ್ಟಿದ್ದೀನೋ ಅದೇ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ, ಹರ್ಕೊಂಡೇನೂ ಹೋಗೋದಿಲ್ಲ. ನಾನು ಹೇಳಿರೋ ಟಿಪ್ಸನ್ನ ನೀವು ಫಾಲೋ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ, ಯಾರೆಲ್ಲ ನಾಗರು ಮಾಡ್ತಾರೋ, ಬಾಗಿನ ಎಲ್ಲ ಕೊಡ್ತಾರೋ ಮತ್ತು ಗಂಗಮ್ಮನೆಲ್ಲ ಮಾಡ್ತಾರೋ ಅವ್ರಿಗೆಲ್ಲನ ಶೇರ್ ಮಾಡಿ. ತುಂಬ ಅವ್ರಿಗೂ ಹೆಲ್ಪ್ ಆಗುತ್ತೆ, ಹಾಗೆ ನನಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಕೊನೆವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೊಮ್ಮೆ ನಾವು ನೀವು ಭೇಟಿಯಾಗೋಣ. ಅಲ್ಲಿವರೆಗೂ thank you friends, thank you.